ಕಾಶ್ಮೀರದಲ್ಲಿ ಉಗ್ರರ ವಿರುದ್ಧ ಕಾರ್ಯಾಚರಣೆ ಶುರುವಾಗಿದೆ. ಪುಲ್ವಾಮಾದಲ್ಲಿ ಮತ್ತೊಬ್ಬ ಡಾಕ್ಟರ್ ಸಜ್ಜದ್ ಅನ್ನ ವಶಕ್ಕೆ ಪಡೆದಿದ್ದಾರೆ ಭದ್ರತಾ ಪಡೆ. ಭದ್ರತಾ ಪಡೆಯ ಖೆಡ್ಡಾಕ್ಕೆ ಬಿದ್ದಂತ ಡಾಕ್ಟರ್ ಸಜ್ಜದ್ ದೆಹಲಿ ಸ್ಫೋಟದ ಸಂಚಿನ ರೂವಾರಿ ಡಾಕ್ಟರ್ ಉಮರ್ನ ಸ್ನೇಹಿತ ಈ ಡಾಕ್ಟರ್ ಸಜ್ಜದ್ ಅಂತ ಕೂಡ ಹೇಳಲಾಗ್ತಾ ಇದೆ. ದೆಹಲಿ ಸ್ಫೋಟದ ಸಂಚಿನ ಹಿನ್ನೆಲೆಯಲ್ಲಿ ಡಾಕ್ಟರ್ ಸಜ್ಜದ್ ನನ್ನ ಅರೆಸ್ಟ್ ಮಾಡಿದ್ದಾರೆ ಭದ್ರತಾ ಪಡೆಗಳು. ನೋಡಿ, ಫರೀದಾಬಾದ್ನಿಂದ ದೆಹಲಿಯ ಕೆಂಪು ಕೋಟೆಯ ಮೆಟ್ರೋ ನಿಲ್ದಾಣದವರೆಗೂ ಕೂಡ ಯಾವ ರೀತಿಯಾಗಿ ಬಂದ್ರು ಅನ್ನೋದನ್ನ ನಾವಿಲ್ಲಿ ನಿಮಗೆ ಮ್ಯಾಪ್ ಥ್ರೂ ತೋರಿಸ್ತಾ ಇದೀವಿ. ಆಲ್ಮೋಸ್ಟ್ ಫರೀದಾಬಾದ್ನಿಂದ ದೆಹಲಿಗೆ ಟ್ರಾಫಿಕ್ ಇಲ್ಲ ಅಂತಂದ್ರೆ ಒನ್ ಅಂಡ್ ಹಾಫ್ ಅವರ್ ಅಲ್ಲಿ ರೀಚ್ ಆಗ್ಬೋದು. ನೋಡಿ, ಅಲ್ ಫಲಾಹ ವಿವಿಯಲ್ಲಿ ಇವರೆಲ್ಲರೂ ಕೂಡ ಇದ್ದಂಥವ್ರು. ಫರೀದಾಬಾದ್ನಿಂದ ಏಳು ಗಂಟೆ ನಲವತ್ತು ನಿಮಿಷ ಕಾಶ್ಮೀರದಲ್ಲಿ ಉಗ್ರರ ವಿರುದ್ಧ ಕಾರ್ಯಾಚರಣೆ ಶುರುವಾಗಿದೆ. ಪುಲ್ವಾಮಾದಲ್ಲಿ ಮತ್ತೊಬ್ಬ ಡಾಕ್ಟರ್ ಸಜ್ಜದ್ ಅನ್ನ ವಶಕ್ಕೆ ಪಡೆದಿದ್ದಾರೆ ಭದ್ರತಾ ಪಡೆ. ಭದ್ರತಾ ಪಡೆಯ ಖೆಡ್ಡಾಕ್ಕೆ ಬಿದ್ದಂತ ಡಾಕ್ಟರ್ ಸಜ್ಜದ್ ದೆಹಲಿ ಸ್ಫೋಟದ ಸಂಚಿನ ರೂವಾರಿ ಡಾಕ್ಟರ್ ಉಮರ್ನ ಸ್ನೇಹಿತ ಈ ಡಾಕ್ಟರ್ ಸಜ್ಜದ್ ಅಂತ ಕೂಡ ಹೇಳಲಾಗ್ತಾ ಇದೆ. ದೆಹಲಿ ಸ್ಫೋಟದ ಸಂಚಿನ ಹಿನ್ನೆಲೆಯಲ್ಲಿ ಡಾಕ್ಟರ್ ಸಜ್ಜದ್ ನನ್ನ ಅರೆಸ್ಟ್ ಮಾಡಿದ್ದಾರೆ ಭದ್ರತಾ ಪಡೆಗಳು. ನೋಡಿ, ಫರೀದಾಬಾದ್ನಿಂದ ದೆಹಲಿಯ ಕೆಂಪು ಕೋಟೆಯ ಮೆಟ್ರೋ ನಿಲ್ದಾಣದವರೆಗೂ ಕೂಡ ಯಾವ ರೀತಿಯಾಗಿ ಬಂದ್ರು ಅನ್ನೋದನ್ನ ನಾವಿಲ್ಲಿ ನಿಮಗೆ ಮ್ಯಾಪ್ ಥ್ರೂ ತೋರಿಸ್ತಾ ಇದೀವಿ. ಆಲ್ಮೋಸ್ಟ್ ಫರೀದಾಬಾದ್ನಿಂದ ದೆಹಲಿಗೆ ಟ್ರಾಫಿಕ್ ಇಲ್ಲ ಅಂತಂದ್ರೆ ಒನ್ ಅಂಡ್ ಹಾಫ್ ಅವರ್ ಅಲ್ಲಿ ರೀಚ್ ಆಗ್ಬೋದು. ನೋಡಿ, ಅಲ್ ಫಲಾಹ ವಿವಿಯಲ್ಲಿ ಇವರೆಲ್ಲರೂ ಕೂಡ ಇದ್ದಂಥವ್ರು. ಫರೀದಾಬಾದ್ನಿಂದ ಏಳು ಗಂಟೆ ನಲವತ್ತು ನಿಮಿಷ ಕಾಶ್ಮೀರದಲ್ಲಿ ಉಗ್ರರ ವಿರುದ್ಧ ಕಾರ್ಯಾಚರಣೆ ಶುರುವಾಗಿದೆ. ಪುಲ್ವಾಮಾದಲ್ಲಿ ಮತ್ತೊಬ್ಬ ಡಾಕ್ಟರ್ ಸಜ್ಜದ್ ಅನ್ನ ವಶಕ್ಕೆ ಪಡೆದಿದ್ದಾರೆ ಭದ್ರತಾ ಪಡೆ. ಭದ್ರತಾ ಪಡೆಯ ಖೆಡ್ಡಾಕ್ಕೆ ಬಿದ್ದಂತ ಡಾಕ್ಟರ್ ಸಜ್ಜದ್ ದೆಹಲಿ ಸ್ಫೋಟದ ಸಂಚಿನ ರೂವಾರಿ ಡಾಕ್ಟರ್ ಉಮರ್ನ ಸ್ನೇಹಿತ ಈ ಡಾಕ್ಟರ್ ಸಜ್ಜದ್ ಅಂತ ಕೂಡ ಹೇಳಲಾಗ್ತಾ ಇದೆ. ದೆಹಲಿ ಸ್ಫೋಟದ ಸಂಚಿನ ಹಿನ್ನೆಲೆಯಲ್ಲಿ ಡಾಕ್ಟರ್ ಸಜ್ಜದ್ ನನ್ನ ಅರೆಸ್ಟ್ ಮಾಡಿದ್ದಾರೆ ಭದ್ರತಾ ಪಡೆಗಳು.
ನೋಡಿ, ಫರೀದಾಬಾದ್ನಿಂದ ದೆಹಲಿಯ ಕೆಂಪು ಕೋಟೆಯ ಮೆಟ್ರೋ ನಿಲ್ದಾಣದವರೆಗೂ ಕೂಡ ಯಾವ ರೀತಿಯಾಗಿ ಬಂದ್ರು ಅನ್ನೋದನ್ನ ನಾವಿಲ್ಲಿ ನಿಮಗೆ ಮ್ಯಾಪ್ ಥ್ರೂ ತೋರಿಸ್ತಾ ಇದೀವಿ. ಆಲ್ಮೋಸ್ಟ್ ಫರೀದಾಬಾದ್ನಿಂದ ದೆಹಲಿಗೆ ಟ್ರಾಫಿಕ್ ಇಲ್ಲ ಅಂತಂದ್ರೆ ಒನ್ ಅಂಡ್ ಹಾಫ್ ಅವರ್ ಅಲ್ಲಿ ರೀಚ್ ಆಗ್ಬೋದು. ನೋಡಿ, ಅಲ್ ಫಲಾಹ ವಿವಿಯಲ್ಲಿ ಇವರೆಲ್ಲರೂ ಕೂಡ ಇದ್ದಂಥವ್ರು. ಫರೀದಾಬಾದ್ನಿಂದ ಏಳು ಗಂಟೆ ನಲವತ್ತು ನಿಮಿಷ ಕಾಶ್ಮೀರದಲ್ಲಿ ಉಗ್ರರ ವಿರುದ್ಧ ಕಾರ್ಯಾಚರಣೆ ಶುರುವಾಗಿದೆ. ಪುಲ್ವಾಮಾದಲ್ಲಿ ಮತ್ತೊಬ್ಬ ಡಾಕ್ಟರ್ ಸಜ್ಜದ್ ಅನ್ನ ವಶಕ್ಕೆ ಪಡೆದಿದ್ದಾರೆ ಭದ್ರತಾ ಪಡೆ. ಭದ್ರತಾ ಪಡೆಯ ಖೆಡ್ಡಾಕ್ಕೆ ಬಿದ್ದಂತ ಡಾಕ್ಟರ್ ಸಜ್ಜದ್ ದೆಹಲಿ ಸ್ಫೋಟದ ಸಂಚಿನ ರೂವಾರಿ ಡಾಕ್ಟರ್ ಉಮರ್ನ ಸ್ನೇಹಿತ ಈ ಡಾಕ್ಟರ್ ಸಜ್ಜದ್ ಅಂತ ಕೂಡ ಹೇಳಲಾಗ್ತಾ ಇದೆ. ದೆಹಲಿ ಸ್ಫೋಟದ ಸಂಚಿನ ಹಿನ್ನೆಲೆಯಲ್ಲಿ ಡಾಕ್ಟರ್ ಸಜ್ಜದ್ ನನ್ನ ಅರೆಸ್ಟ್ ಮಾಡಿದ್ದಾರೆ ಭದ್ರತಾ ಪಡೆಗಳು. ನೋಡಿ, ಫರೀದಾಬಾದ್ನಿಂದ ದೆಹಲಿಯ ಕೆಂಪು ಕೋಟೆಯ ಮೆಟ್ರೋ ನಿಲ್ದಾಣದವರೆಗೂ ಕೂಡ ಯಾವ ರೀತಿಯಾಗಿ ಬಂದ್ರು ಅನ್ನೋದನ್ನ ನಾವಿಲ್ಲಿ ನಿಮಗೆ ಮ್ಯಾಪ್ ಥ್ರೂ ತೋರಿಸ್ತಾ ಇದೀವಿ. ಆಲ್ಮೋಸ್ಟ್ ಫರೀದಾಬಾದ್ನಿಂದ ದೆಹಲಿಗೆ ಟ್ರಾಫಿಕ್ ಇಲ್ಲ ಅಂತಂದ್ರೆ ಒನ್ ಅಂಡ್ ಹಾಫ್ ಅವರ್ ಅಲ್ಲಿ ರೀಚ್ ಆಗ್ಬೋದು. ನೋಡಿ, ಅಲ್ ಫಲಾಹ ವಿವಿಯಲ್ಲಿ ಇವರೆಲ್ಲರೂ ಕೂಡ ಇದ್ದಂಥವ್ರು. ಫರೀದಾಬಾದ್ನಿಂದ ಏಳು ಗಂಟೆ ನಲವತ್ತು ಕಾಶ್ಮೀರದಲ್ಲಿ ಉಗ್ರರ ವಿರುದ್ಧ ಕಾರ್ಯಾಚರಣೆ ಶುರುವಾಗಿದೆ. ಪುಲ್ವಾಮಾದಲ್ಲಿ ಮತ್ತೊಬ್ಬ ಡಾಕ್ಟರ್ ಸಜ್ಜದ್ ನನ್ನ ವಶಕ್ಕೆ ಪಡೆದಿದ್ದಾರೆ ಭದ್ರತಾ ಪಡೆ. ಭದ್ರತಾ ಪಡೆಯ ಖೆಡ್ಡಾಕ್ಕೆ ಬಿದ್ದಂತ ಡಾಕ್ಟರ್ ಸಜ್ಜದ್ ದೆಹಲಿ ಸ್ಫೋಟದ ಸಂಚಿನ ರೂವಾರಿ ಡಾಕ್ಟರ್ ಉಮರ್ನ ಸ್ನೇಹಿತ ಈ ಡಾಕ್ಟರ್ ಸಜ್ಜದ್ ಅಂತ ಕೂಡ ಹೇಳಲಾಗ್ತಾ ಇದೆ. ದೆಹಲಿ ಸ್ಫೋಟದ ಸಂಚಿನ ಹಿನ್ನೆಲೆಯಲ್ಲಿ ಡಾಕ್ಟರ್ ಸಜ್ಜದ್ ನನ್ನ ಅರೆಸ್ಟ್ ಮಾಡಿದ್ದಾರೆ ಭದ್ರತಾ ಪಡೆಗಳು. ನೋಡಿ, ಫರೀದಾಬಾದ್ನಿಂದ ದೆಹಲಿಯ ಕೆಂಪು ಕೋಟೆಯ ಮೆಟ್ರೋ ನಿಲ್ದಾಣದವರೆಗೂ ಕೂಡ ಯಾವ ರೀತಿಯಾಗಿ ಬಂದ್ರು ಅನ್ನೋದನ್ನ ನಾವಿಲ್ಲಿ ನಿಮಗೆ ಮ್ಯಾಪ್ ಥ್ರೂ ತೋರಿಸ್ತಾ ಇದೀವಿ. ಆಲ್ಮೋಸ್ಟ್ ಫರೀದಾಬಾದ್ನಿಂದ ದೆಹಲಿಗೆ ಟ್ರಾಫಿಕ್ ಇಲ್ಲ ಅಂತಂದ್ರೆ ಒನ್ ಅಂಡ್ ಹಾಫ್ ಅವರ್ ಅಲ್ಲಿ ರೀಚ್ ಆಗ್ಬೋದು. ನೋಡಿ, ಅಲ್ ಫಲಾಹ ವಿವಿಯಲ್ಲಿ ಇವರೆಲ್ಲರೂ ಕೂಡ ಇದ್ದಂಥವ್ರು. ಫರೀದಾಬಾದ್ನಿಂದ ಏಳು ಗಂಟೆ ನಲವತ್ತು ನಿಮಿಷ ಕಾಶ್ಮೀರದಲ್ಲಿ ಉಗ್ರರ ವಿರುದ್ಧ ಕಾರ್ಯಾಚರಣೆ ಶುರುವಾಗಿದೆ. ಪುಲ್ವಾಮಾದಲ್ಲಿ ಮತ್ತೊಬ್ಬ ಡಾಕ್ಟರ್ ಸಜ್ಜದ್ ನನ್ನ ವಶಕ್ಕೆ ಪಡೆದಿದ್ದಾರೆ ಭದ್ರತಾ ಪಡೆ. ಭದ್ರತಾ ಪಡೆಯ ಖೆಡ್ಡಾಕ್ಕೆ ಬಿದ್ದಂತ ಡಾಕ್ಟರ್ ಸಜ್ಜದ್ ದೆಹಲಿ ಸ್ಫೋಟದ ಸಂಚಿನ ರೂವಾರಿ ಡಾಕ್ಟರ್ ಉಮರ್ನ ಸ್ನೇಹಿತ ಈ ಡಾಕ್ಟರ್ ಸಜ್ಜದ್ ಅಂತ ಕೂಡ ಹೇಳಲಾಗ್ತಾ ಇದೆ. ದೆಹಲಿ ಸ್ಫೋಟದ ಸಂಚಿನ ಹಿನ್ನೆಲೆಯಲ್ಲಿ ಡಾಕ್ಟರ್ ಸಜ್ಜದ್ ನನ್ನ ಅರೆಸ್ಟ್ ಮಾಡಿದ್ದಾರೆ ಭದ್ರತಾ ಪಡೆಗಳು. ನೋಡಿ, ಫರೀದಾಬಾದ್ನಿಂದ ದೆಹಲಿಯ ಕೆಂಪು ಕೋಟೆಯ ಮೆಟ್ರೋ ನಿಲ್ದಾಣದವರೆಗೂ ಕೂಡ ಯಾವ ರೀತಿಯಾಗಿ ಬಂದ್ರು ಅನ್ನೋದನ್ನ ನಾವಿಲ್ಲಿ ನಿಮಗೆ ಮ್ಯಾಪ್ ಥ್ರೂ ತೋರಿಸ್ತಾ ಇದೀವಿ. ಆಲ್ಮೋಸ್ಟ್ ಫರೀದಾಬಾದ್ನಿಂದ ದೆಹಲಿಗೆ ಟ್ರಾಫಿಕ್ ಇಲ್ಲ ಅಂತಂದ್ರೆ ಒನ್ ಅಂಡ್ ಹಾಫ್ ಅವರ್ ಅಲ್ಲಿ ರೀಚ್ ಆಗ್ಬೋದು. ನೋಡಿ, ಅಲ್ ಫಲಾಹ ವಿವಿಯಲ್ಲಿ ಇವರೆಲ್ಲರೂ ಕೂಡ ಇದ್ದಂಥವ್ರು. ಫರೀದಾಬಾದ್ನಿಂದ ಏಳು ಗಂಟೆ ನಲವತ್ತು ನಿಮಿಷ. ಕಾಶ್ಮೀರದಲ್ಲಿ ಉಗ್ರರ ವಿರುದ್ಧ ಕಾರ್ಯಾಚರಣೆ ಶುರುವಾಗಿದೆ. ಪುಲ್ವಾಮಾದಲ್ಲಿ ಮತ್ತೊಬ್ಬ ಡಾಕ್ಟರ್ ಸಜ್ಜದ್ ನನ್ನ ವಶಕ್ಕೆ ಪಡೆದಿದ್ದಾರೆ ಭದ್ರತಾ ಪಡೆ. ಭದ್ರತಾ ಪಡೆಯ ಖೆಡ್ಡಾಕ್ಕೆ ಬಿದ್ದಂತ ಡಾಕ್ಟರ್ ಸಜ್ಜದ್ ದೆಹಲಿ ಸ್ಫೋಟದ ಸಂಚಿನ ರೂವಾರಿ ಡಾಕ್ಟರ್ ಉಮರ್ನ ಸ್ನೇಹಿತ ಈ ಡಾಕ್ಟರ್ ಸಜ್ಜದ್ ಅಂತ ಕೂಡ ಹೇಳಲಾಗ್ತಾ ಇದೆ. ದೆಹಲಿ ಸ್ಫೋಟದ ಸಂಚಿನ ಹಿನ್ನೆಲೆಯಲ್ಲಿ ಡಾಕ್ಟರ್ ಸಜ್ಜದ್ ನನ್ನ ಅರೆಸ್ಟ್ ಮಾಡಿದ್ದಾರೆ ಭದ್ರತಾ ಪಡೆಗಳು. ನೋಡಿ, ಫರೀದಾಬಾದ್ನಿಂದ ದೆಹಲಿಯ ಕೆಂಪು ಕೋಟೆಯ ಮೆಟ್ರೋ ನಿಲ್ದಾಣದವರೆಗೂ ಕೂಡ ಯಾವ ರೀತಿಯಾಗಿ ಬಂದ್ರು ಅನ್ನೋದನ್ನ ನಾವಿಲ್ಲಿ ನಿಮಗೆ ಮ್ಯಾಪ್ ಥ್ರೂ ತೋರಿಸ್ತಾ ಇದೀವಿ. ಆಲ್ಮೋಸ್ಟ್ ಫರೀದಾಬಾದ್ನಿಂದ ದೆಹಲಿಗೆ ಟ್ರಾಫಿಕ್ ಇಲ್ಲ ಅಂತಂದ್ರೆ ಒನ್ ಅಂಡ್ ಹಾಫ್ ಅವರ್ ಅಲ್ಲಿ ರೀಚ್ ಆಗ್ಬೋದು. ನೋಡಿ, ಅಲ್ ಫಲಾಹ ವಿವಿಯಲ್ಲಿ ಇವರೆಲ್ಲರೂ ಕೂಡ ಇದ್ದಂಥವ್ರು. ಫರೀದಾಬಾದ್ನಿಂದ ಏಳು ಗಂಟೆ ನಲವತ್ತು ನಿಮಿಷ.